92 ವರ್ಷ ವಯಸ್ಸಾಗಿರುವ ವಿಜಯಲಕ್ಷ್ಮಿ ಎಂಬ ವೃದ್ಧೆ ಬೈಕ್ ಓಡಿಸಿಕೊಂಡು ಬರುತ್ತಿರುತ್ತಾರೆ. ಸ್ನೇಹಿತರೆ, ನೀವು ಈ ಅಜ್ಜಿಯ ಜೀವನದ ಕಥೆಯನ್ನು ಕೇಳಿದರೆ ಖಂಡಿತವಾಗಿಯೂ ಮೈ ನಡುಗಿಸುವಂತಾಗುತ್ತದೆ. ವಿಜಯಲಕ್ಷ್ಮಿ ಅವರು ಒಂದು ದಿನ ರಸ್ತೆಯ ಮೇಲೆ ಬೈಕ್ ಓಡಿಸಿಕೊಂಡು ಬರುತ್ತಿರುತ್ತಾರೆ. ಇವರನ್ನು ನೋಡಿ ಪೊಲೀಸ್ ಅಧಿಕಾರಿಗಳೇ ಬೆಚ್ಚಿ ಬೀಳುತ್ತಾರೆ. ಇಷ್ಟು ವಯಸ್ಸಾಗಿರುವ ಅಜ್ಜಿ ಬೈಕ್ ಓಡಿಸಿಕೊಂಡು ಬರುತ್ತಿದ್ದಾರಲ್ಲ ಎಂದು ಅಜ್ಜಿಯನ್ನು ನಿಲ್ಲಿಸಿ ಪೊಲೀಸರು ಅವರ ಬಳಿ ಗಾಡಿಯ ಲೈಸೆನ್ಸ್ ಕೇಳುತ್ತಾರೆ. ನಂತರ ಅಜ್ಜಿ ತನ್ನ ಲೈಸೆನ್ಸನ್ನು ತೆಗೆದು ತೋರಿಸುತ್ತಾರೆ. ಅಜ್ಜಿಯ ಲೈಸೆನ್ಸ್ ನೋಡಿದ ಪೊಲೀಸರು ಅವರಿಗೆ ಗೌರವದಿಂದ ಸಲ್ಯೂಟ್ ಹೊಡೆಯುತ್ತಾರೆ. ಹೇಳಬೇಕೆಂದರೆ ನಮ್ಮ ಭಾರತ ದೇಶದ ಮೋಸ್ಟ್ ರೆಸ್ಪೆಕ್ಟೆಡ್ ವುಮೆನ್ ಮತ್ತು ಇನ್ಸ್ಪಿರೇಷನಲ್ ವುಮೆನ್ ಅಂತಾನೆ ಹೆಸರುವಾಸಿಯಾಗಿರುವ ವಿಜಯಲಕ್ಷ್ಮಿ ಅವರು ಯಾರು, ಅಷ್ಟಕ್ಕೂ ಇವರ ಹಿನ್ನೆಲೆ ಏನು ಎಂದು ನೋಡುವುದಾದರೆ, ನಾನು ಮುಂಚೆ ಹೇಳಿದ ಹಾಗೆ ಇವರ ಹೆಸರು ವಿಜಯಲಕ್ಷ್ಮಿ. ವಯಸ್ಸು ಈಗ 92 ವರ್ಷ. ಈ ಅಜ್ಜಿ ಹತ್ತಿರ ಎಷ್ಟು ಬೈಕ್ಗಳಿವೆ ಗೊತ್ತಾ? ಒಂದಲ್ಲ ಎರಡಲ್ಲ, ಸುಮಾರು 20 ಸೂಪರ್ ಬೈಕ್ಗಳಿವೆ. 20ರಲ್ಲಿ 12 ಬೈಕ್ಗಳು ರೇಸ್ ಬೈಕ್ಗಳಾಗಿದ್ದವು. ಇನ್ನು ಉಳಿದವು ಸೂಪರ್ ಬೈಕ್ಗಳು. ಅಷ್ಟೇ ಅಲ್ಲ, ಈ ಅಜ್ಜಿಯ ಬಳಿ 10ಕ್ಕೂ ಹೆಚ್ಚು ಕಾರ್ಗಳಿವೆ. ಅಜ್ಜಿಯ ಬಳಿ ರೋಲ್ಸ್ ರಾಯ್ಸ್ ಕಾರ್ ಕೂಡ ಇದೆ. ಕೇವಲ ಬೈಕು ಕಾರ್ ಮಾತ್ರವಲ್ಲ, ಇವರ ಬಳಿ ಟ್ರ್ಯಾಕ್ಟರ್ ಮತ್ತು ಲಾರಿಗಳು ಇವೆ. ಈ ಎಲ್ಲ ವೆಹಿಕಲ್ಸ್ಗಳನ್ನು ಅಜ್ಜಿ ಓಡಿಸುತ್ತಾರೆ. ವಿಜಯಲಕ್ಷ್ಮಿ ಅವರು ಹುಟ್ಟಿದ್ದು 1932ರ ತವಲಕಜಿಪದ್ದಂ ಎಂಬ ಊರಿನಲ್ಲಿ. ಇದು ಕೇರಳ ರಾಜ್ಯಕ್ಕೆ ಸೇರುತ್ತದೆ. ವಿಜಯಲಕ್ಷ್ಮಿ ಅವರ ತಂದೆ ತಾಯಿ ಮಾಡುತ್ತಿದ್ದ ಕೆಲಸ ದೋಬಿ ಕೆಲಸ. ಅಂದರೆ ಗ್ರಾಹಕರು ಕೊಡುವ ಬಟ್ಟೆಗಳನ್ನು ಒಗೆದು ಒಣಗಿಸಿ ಇಸ್ತ್ರಿ ಮಾಡಿ ಮತ್ತೆ ವಾಪಸ್ ಕೊಡುವುದು. ವಿಜಯಲಕ್ಷ್ಮಿ ಅವರ ತಂದೆ ತಾಯಿ ಬಡತನದಲ್ಲಿ ಜೀವನ ಮಾಡುತ್ತಿದ್ದರು. ಒಗೆಯುವುದಕ್ಕೆ ಯಾವುದಾದರೂ ಬಟ್ಟೆ ಸಿಕ್ಕರೆ ಗ್ರಾಹಕರು ಕೊಡುವ ದುಡ್ಡಲ್ಲಿ ಒಂದು ಹೊತ್ತು ಅನ್ನ ತಿಂದು ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದರು. ಇವರಿಗೆ ತಮ್ಮ ಮಗಳು ವಿಜಯಲಕ್ಷ್ಮಿಯನ್ನು ಶಾಲೆಗೆ ಸೇರಿಸಲು ದುಡ್ಡು ಇರಲಿಲ್ಲ. ಹಾಗಾಗಿ ಅವಳನ್ನು ತಮ್ಮ ಜೊತೆ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತಾರೆ. 1940ರಲ್ಲಿ ತ್ರಿಸೂರ್ ನಗರದಲ್ಲಿ ಬ್ರಿಟಿಷ್ ಆಳ್ವಿಕೆ ಆರಂಭವಾಗುತ್ತದೆ. ಈ ಬ್ರಿಟಿಷ್ ಸೈನಿಕರು ತಮ್ಮ ಬಟ್ಟೆಯನ್ನು ಒಗೆದು ಐರನ್ ಮಾಡುವುದಕ್ಕೆ ವಿಜಯಲಕ್ಷ್ಮಿ ಅವರ ತಂದೆ ತಾಯಿಗೆ ಕೊಡುತ್ತಿರುತ್ತಾರೆ. ತ್ರಿಸೂರ್ನಲ್ಲಿ ಬ್ರಿಟಿಷರ ಸೈನಿಕರ ದೊಡ್ಡ ಸಂಖ್ಯೆ ಇದ್ದ ಕಾರಣ ಬಟ್ಟೆ ಕೂಡ ಜಾಸ್ತಿ ಬರುತ್ತಿರುತ್ತದೆ. ಹಾಗೆ ದುಡ್ಡು ಕೂಡ ಹೆಚ್ಚಾಗಿ ಸಿಗುತ್ತಿರುತ್ತದೆ. ಇದರಿಂದಾಗಿ ತುಂಬ ಬಡತನದಲ್ಲಿದ್ದ ವಿಜಯಲಕ್ಷ್ಮಿ ಕುಟುಂಬ ಸ್ವಲ್ಪ ಸುಧಾರಿಸಿಕೊಳ್ಳುತ್ತದೆ. ತ್ರಿಸೂರ್ನಲ್ಲಿದ್ದ ಬ್ರಿಟಿಷ್ ಮನೆಗಳಿಗೆ ಯಾರಾದರೂ ಮನೆ ಕೆಲಸಕ್ಕೆ ಬೇಕಾಗಿರುತ್ತಾರೆ, ನಿಮಗೆ ಯಾರಾದರೂ ಗೊತ್ತಿದ್ದರೆ ಹೇಳಿ ಎಂದು ವಿಜಯಲಕ್ಷ್ಮಿ ತಂದೆ ತಾಯಿಯ ಬಳಿ ಬ್ರಿಟಿಷ್ ಸೈನಿಕ ಒಬ್ಬ ಹೇಳುತ್ತಾನೆ. ಆಗ ವಿಜಯಲಕ್ಷ್ಮಿಯ ತಂದೆ ತಾಯಿ ಮನೆಗೆ ಬಂದು ತುಂಬ ಚೆನ್ನಾಗಿ ಯೋಚನೆ ಮಾಡಿ ಮನೆಯಲ್ಲಿ ಎಲ್ಲರೂ ದುಡಿದರೆ ಜೀವನ ಚೆನ್ನಾಗಿರುತ್ತದೆ ಎಂದು ತಿಳಿದು ವಿಜಯಲಕ್ಷ್ಮಿಯನ್ನೇ ಕೆಲಸಕ್ಕೆ ಸೇರಿಸುತ್ತಾರೆ. ಆದರೆ ಒಂದು 3-4 ತಿಂಗಳುಗಳವರೆಗೆ ಬಟ್ಟೆ ಒಗೆದು ಐರನ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿಯೇ ದುಡ್ಡು ಕೂಡ ಕೊಡುತ್ತಾರೆ. ನಂತರ ದುಡ್ಡು ಕೊಡುವುದನ್ನು ನಿಲ್ಲಿಸಿಬಿಡುತ್ತಾರೆ. ಆಮೇಲೆ ಬ್ರಿಟಿಷ್ ಸೈನಿಕರು ಬಟ್ಟೆಯನ್ನು ಹಾಗೆ ಒಗೆದು ಐರನ್ ಮಾಡಬೇಕು, ಇದಕ್ಕೆ ಯಾವುದೇ ದುಡ್ಡನ್ನಾಗಲಿ ಆಹಾರವನ್ನಾಗಲಿ ನೀಡಲಾಗುವುದಿಲ್ಲ ಎಂದು ಎಚ್ಚರಿಕೆ ಕೊಡುತ್ತಾರೆ. ಬಟ್ಟೆ ಏನಾದರೂ ಒಗೆಯುವುದಿಲ್ಲ ಎಂದರೆ ನಿಮ್ಮನ್ನು ಕೊಂದು ಹಾಕುತ್ತೇವೆ ಎಂಬ ಬೆದರಿಕೆ ಹಾಕಿ ಬ್ರಿಟಿಷರು ತಮ್ಮ ನಿಜ ಬಣ್ಣವನ್ನು ತೋರಿಸುತ್ತಾರೆ. ಆಗಿನ ಸಮಯದಲ್ಲಿ ಎಲ್ಲ ಭಾರತ ದೇಶದ ಪ್ರಜೆಗಳಿಗೂ ಇದೇ ರೀತಿ ಮಾಡುತ್ತಾ ಇದ್ದರು ಬ್ರಿಟಿಷರು.
ಮೊದಲು ಭಾರತೀಯರನ್ನು ನಂಬಿಸುವುದು, ನಂತರ ಅವರ ಕತ್ತು ಸೀಳಿ ಸಾಯಿಸುವುದು. ಕೊನೆಗೆ ಬ್ರಿಟಿಷರ ಕಾಟ ತಾಳಲಾರದೆ ವಿಜಯಲಕ್ಷ್ಮಿ ತಂದೆ ತಾಯಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಮತ್ತೊಂದು ಕಡೆ ಮನೆ ಕೆಲಸಕ್ಕೆ ಬಂದಿದ್ದ ವಿಜಯಲಕ್ಷ್ಮಿಗೆ ಬ್ರಿಟಿಷರು ತೊಂದರೆ ಮತ್ತು ಹಿಂಸೆ ಕೊಡುವುದು ಶುರು ಮಾಡುತ್ತಾರೆ. ವಿಜಯಲಕ್ಷ್ಮಿಯವರು ಬ್ರಿಟಿಷರ ಕೈಯಿಂದ ತಪ್ಪಿಸಿಕೊಂಡು ಅಲ್ತೂರ್ ಎಂಬ ಹಳ್ಳಿಯಲ್ಲಿದ್ದ ಒಂದು ಆಶ್ರಮದ ಒಳಗೆ ಹೋಗಿ ಸೇರಿಕೊಳ್ಳುತ್ತಾರೆ. ಈಗ ವಿಜಯಲಕ್ಷ್ಮಿ ಅವರು ಈ ಘಟನೆಯ ಬಗ್ಗೆ ಏನು ಹೇಳುತ್ತಾರೆ ಗೊತ್ತಾ? ನಾನು ಅಂದಿನ ದಿನ ಬ್ರಿಟಿಷರಿಂದ ತಪ್ಪಿಸಿಕೊಂಡು ಹೋಗುವಾಗ ಒಂದು ಆಶ್ರಮ ಬರುತ್ತದೆ. ನಾನೇನಾದರೂ ಆ ಆಶ್ರಮದ ಒಳಗೆ ಹೋಗಿ ಅಡಗಿಕೊಳ್ಳಲಿಲ್ಲ ಎಂದಿದ್ದರೆ ಅಂದು ನನ್ನ ಜೀವ ಉಳಿಯುತ್ತಿರಲಿಲ್ಲ ಎಂದು ಹೇಳುತ್ತಾರೆ. ಈ ಆಶ್ರಮವು ಆಸ್ಪತ್ರೆಯ ರೀತಿ ಕೆಲಸ ಮಾಡುತ್ತಿತ್ತು. ಕಡಿಮೆ ಬೆಲೆಗೆ ಚಿಕಿತ್ಸೆ ಕೊಟ್ಟು ರೋಗಿಗಳನ್ನು ಗುಣಪಡಿಸುತ್ತಿದ್ದರು. 1992ನೇ ಇಸವಿಯ ತನಕ ವಿಜಯಲಕ್ಷ್ಮಿ ಅವರು ಆಶ್ರಮದಲ್ಲೇ ಇರುತ್ತಾರೆ. ಆಗ ಅವರ ವಯಸ್ಸು 60 ವರ್ಷ ಆಗಿರುತ್ತದೆ. 1992ನೇ ಇಸವಿಯಲ್ಲಿ ಆಶ್ರಮದಿಂದ ಹೊರಗಡೆ ಬರುತ್ತಾರೆ. ಇಲ್ಲಿ ಒಂದು ವಿಷಯ ಗಮನಿಸಬೇಕು ಎಂದರೆ, ಎಲ್ಲರೂ 60 ವರ್ಷ ಆದ ನಂತರ ಆಶ್ರಮಕ್ಕೆ ಹೋದರೆ ವಿಜಯಲಕ್ಷ್ಮಿ ಅವರು 60 ವರ್ಷದ ಬಳಿಕ ಆಶ್ರಮದಿಂದ ಹೊರಗೆ ಬರುತ್ತಾರೆ. 60 ವರ್ಷಕ್ಕೆ ಇವರು ಸಂಪಾದನೆ ಮಾಡಿದ್ದ ದುಡ್ಡು ಎಷ್ಟು ಗೊತ್ತಾ? ಕೇವಲ 4,000 ರೂಪಾಯಿ. ಕೇವಲ 4,000 ರೂಪಾಯಿ ದುಡ್ಡು ಇಟ್ಟುಕೊಂಡು ವಿಜಯಲಕ್ಷ್ಮಿ ನೇರವಾಗಿ ಹೋಗಿದ್ದೇ ಒಂದು ಬಾಡಿಗೆ ಮನೆಗೆ. ಆದರೆ ಇವರಿಗೆ ಬಾಡಿಗೆ ಮನೆ ಹೇಗೆ ಸಿಕ್ಕಿತು, ಯಾರು ಕೊಟ್ಟರು ಎನ್ನುವ ಪ್ರಶ್ನೆ ಬಂದಾಗ ವಿಜಯಲಕ್ಷ್ಮಿ ಇದ್ದ ಬಾಡಿಗೆ ಮನೆ ಆಶ್ರಮದವರದ್ದೇ ಆಗಿರುತ್ತದೆ. ಆಶ್ರಮದಲ್ಲಿರುವ ಹಿರಿಯರು ಕಿರಿಯರು ಆಶ್ರಮದ ಸೌಲಭ್ಯ ಬೇಡ, ಸ್ವಂತವಾಗಿ ದುಡಿದು ತಿನ್ನುತ್ತೇವೆ ಎಂದು ನಿರ್ಧಾರ ಮಾಡಿದರೆ ಆಶ್ರಮದ ಬಾಡಿಗೆ ಮನೆಗಳಿಗೆ ಹೋಗಿ ಜೀವನ ಮಾಡಬಹುದಾಗಿತ್ತು. ಆಶ್ರಮದ ಬಾಡಿಗೆ ಮನೆಯ ಪ್ರತಿ ತಿಂಗಳ ಬಾಡಿಗೆ ಕೇವಲ 100 ರೂಪಾಯಿ ಇತ್ತು. ಬಾಡಿಗೆ ಮನೆಗೆ ಬಂದ ವಿಜಯಲಕ್ಷ್ಮಿ ಅವರು ಕೇವಲ 2,000 ದುಡ್ಡು ಕೊಟ್ಟು ಒಂದು ವಾಷಿಂಗ್ ಮಷಿನ್ ಖರೀದಿ ಮಾಡುತ್ತಾರೆ. 1992ನೇ ಇಸವಿಯಲ್ಲಿ ಎಲ್ಲರ ಮನೆಯಲ್ಲೂ ವಾಷಿಂಗ್ ಮೆಷಿನ್ ಇರುವುದಿಲ್ಲ. ಹಾಗಾಗಿ ವಾಷಿಂಗ್ ಮೆಷಿನ್ ಲಾಂಡ್ರಿ ಸಿಸ್ಟಮ್ ಅಂತ ಹೊಸ ಬ್ಯಾಗಿ ಶುರು ಮಾಡಿದ ವಿಜಯಲಕ್ಷ್ಮಿ ಅವರು ಕೇವಲ 250 ಕೊಟ್ಟು ಜಾಹೀರಾತು ಹಾಕಿಸುತ್ತಾರೆ. ಅದು ಏನೆಂದರೆ ಕೇವಲ 2 ರೂಪಾಯಿಗೆ 7 ಕೆಜಿ ಬಟ್ಟೆಯನ್ನು ಒಗೆದು ಐರನ್ ಮಾಡಿಕೊಡಲಾಗುತ್ತೆ ಎಂದು. ವಿಜಯಲಕ್ಷ್ಮಿ ಅವರು 2-3 ಸಲ ಜಾಹೀರಾತು ಕೊಡುತ್ತಾರೆ. ಆದರೆ 2-3 ತಿಂಗಳಿಂದ ಬಂದ ಗ್ರಾಹಕರು ಎಷ್ಟು ಗೊತ್ತಾ? ಕೇವಲ 4ರಿಂದ 5 ಗ್ರಾಹಕರು. ಅಂಗಡಿಗೆ ಗ್ರಾಹಕರು ಬರುತ್ತಿಲ್ಲ ಎಂದು ವಿಜಯಲಕ್ಷ್ಮಿ ಅವರು ಎಂದಿಗೂ ಕುಗ್ಗುವುದಿಲ್ಲ. ಬದಲಾಗಿ ಒಂದು ವಿಶೇಷವಾದ ಉಪಾಯ ಮಾಡುತ್ತಾರೆ. ಅವರು ಇದ್ದ ಆಶ್ರಮಕ್ಕೆ ಹೋಗಿ 1,000 ರೂಪಾಯಿ ಸಾಲ ಮಾಡಿ ಲಾಂಡ್ರಿ ಪಕ್ಕದಲ್ಲಿ ಒಂದು ಇಡ್ಲಿ ಹೋಟೆಲ್ ಓಪನ್ ಮಾಡುತ್ತಾರೆ. ನಂತರ ವಿಜಯಲಕ್ಷ್ಮಿ ಅವರು ಹೊಸದಾಗಿ ಒಂದು ಜಾಹೀರಾತನ್ನು ಕೊಡುತ್ತಾರೆ. ಗ್ರಾಹಕರು ನಮ್ಮ ಅಂಗಡಿಗೆ ಬಂದು ಲಾಂಡ್ರಿಗೆ ಬಟ್ಟೆಯನ್ನು ಕೊಟ್ಟರೆ ಉಚಿತವಾಗಿ 2 ಇಡ್ಲಿ ಕೊಡಲಾಗುತ್ತದೆ ಎಂದು. ಈ ಒಂದು ವಿಶೇಷವಾದ ಮತ್ತು ಹೊಸ ಕಾನ್ಸೆಪ್ಟ್ ಜಾಹೀರಾತು ಜನಗಳಿಗೆ ತುಂಬ ಇಷ್ಟವಾಗುತ್ತದೆ. ಸಾಕಷ್ಟು ಜನ ಬಟ್ಟೆಗಳನ್ನು ಲಾಂಡ್ರಿಗೆ ಕೊಟ್ಟು ಐರನ್ ಮಾಡಿಸಿಕೊಂಡು ಇಡ್ಲಿ ತಿಂದು ಹೋಗುತ್ತಿರುತ್ತಾರೆ. ಈ ಒಂದು ಹೊಸ ಉಪಾಯದಿಂದ ವಿಜಯಲಕ್ಷ್ಮಿ ಅವರ ಲಾಂಡ್ರಿಗೆ ಡಿಮ್ಯಾಂಡ್ ಹೆಚ್ಚಾಗತೊಡಗುತ್ತದೆ. ಕೇವಲ 2 ಇದ್ದ ವಾಷಿಂಗ್ ಮಿಷಿನ್ ಜಾಗಕ್ಕೆ 6 ವಾಷಿಂಗ್ ಮಿಷಿನ್ ಬರುತ್ತದೆ. ನಂತರ ಇಡ್ಲಿ ಜೊತೆಗೆ ದೋಸೆ, ಬೋಂಡಾ, ಪೊಂಗಲ್, ಟೀ, ಕಾಫಿ ಕೂಡ ದೊರೆಯುವಂತೆ ಮಾಡಿ ಗ್ರಾಹಕರನ್ನು ಹೆಚ್ಚಾಗಿ ಅವರ ಬಳಿ ಸೆಳೆಯುತ್ತಾರೆ.
7 ಕೆಜಿಗೆ 2 ರೂಪಾಯಿ ಇದ್ದ ಬೆಲೆ ರು 4ಕ್ಕೆ ಏರುತ್ತೆ. 8 ವರ್ಷಗಳ ತನಕ ವಿಜಯಲಕ್ಷ್ಮಿ ಅವರ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಇದಾದ ನಂತರ 2000 ಇಸವಿ ಬಂದಾಗ ಪ್ರತಿಯೊಬ್ಬರ ಮನೆಯಲ್ಲೂ ವಾಷಿಂಗ್ ಮಿಷಿನ್ ಕೊಂಡುಕೊಳ್ಳಲು ಶುರು ಮಾಡುತ್ತಾರೆ. ವಿಜಯಲಕ್ಷ್ಮಿ ಲಾಂಡ್ರಿ ಬಿಸ್ನೆಸ್ಗೆ ಗ್ರಾಹಕರು ಕಡಿಮೆಯಾಗುತ್ತಾರೆ. ಬಿಸ್ನೆಸ್ ಸರಿಯಾಗಿ ನಡೆಯದೆ ಆ ಕೆಲಸ ಸ್ಟಾಪ್ ಆಗುತ್ತದೆ. ಆ ಬಿಸ್ನೆಸ್ ನಿಲ್ಲುವ ಹೊತ್ತಿಗೆ ವಿಜಯಲಕ್ಷ್ಮಿ ಅವರಿಗೆ ಸುಮಾರು 70 ವರ್ಷ ವಯಸ್ಸಾಗಿರುತ್ತದೆ. ಇದೇ ಸಮಯದಲ್ಲಿ ತ್ರಿಸೂರ್ ನಗರದಲ್ಲಿ ಐಷಾರಾಮಿ ಹೋಟೆಲ್ಗಳು ನಿರ್ಮಾಣವಾಗುತ್ತಿರುತ್ತವೆ. ಈ ಹೋಟೆಲ್ನವರು ಪೇಪರ್ನಲ್ಲಿ ಒಂದು ಜಾಹೀರಾತು ಕೊಡುತ್ತಾರೆ. ನಮ್ಮ ಹೋಟೆಲ್ಗೆ ಲಾಂಡ್ರಿ ಸರ್ವಿಸ್ ಬೇಕಾಗಿದ್ದಾರೆ ಎಂದು ಆ ಜಾಹೀರಾತಿನಲ್ಲಿ ಇರುತ್ತದೆ. ಅದನ್ನು ನೋಡಿದ ವಿಜಯಲಕ್ಷ್ಮಿ ಅವರು ಜಾಹೀರಾತು ಕೊಟ್ಟ ಎಲ್ಲ ಹೋಟೆಲ್ಗಳಿಗೆ ಹೋಗಿ ವಿಚಾರಿಸುತ್ತಾರೆ. ಒಂದು ಹೋಟೆಲ್ ಮಾಲೀಕ ಅಜ್ಜಿಯನ್ನು ನೋಡಿ ಏನು ಹೇಳುತ್ತಾನೆ ಎಂದರೆ, 70 ವರ್ಷ ವಯಸ್ಸಾಗಿದೆ ನಿಮಗೆ, ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಎಷ್ಟು ಕಷ್ಟಪಡುತ್ತಾ ಇದ್ದೀರಾ, ಅದು ನನಗೆ ತುಂಬ ಇಷ್ಟವಾಯಿತು. ನಿಮಗೆ ನಾನು ಖಂಡಿತ ಕೆಲಸ ಕೊಡುತ್ತೇನೆ. ನಿಮಗೆ ಪ್ರತಿ ತಿಂಗಳು ಆ ಕೆಲಸಕ್ಕಾಗಿ 5,000 ರೂಪಾಯಿಗಳನ್ನು ಕೊಡುತ್ತೇನೆ. ಎಲ್ಲ ಬಟ್ಟೆಗಳನ್ನು ನೀಟಾಗಿ ವಾಶ್ ಮಾಡಿ ಐರನ್ ಮಾಡಬೇಕು. ಆದರೆ ನನ್ನದು ಒಂದು ಷರತ್ತಿದೆ. ನೀವು ಮಾಡುವ ಕೆಲಸದಲ್ಲಿ ಸ್ವಲ್ಪ ತಪ್ಪಾದರೂ ಕೂಡ ನಾನು ಬೇರೆಯವರಿಗೆ ಬಟ್ಟೆಗಳನ್ನು ಕೊಡಬೇಕಾಗುತ್ತದೆ ಎಂದು ಹೇಳಿದರು. ಆದರೆ ವಿಜಯಲಕ್ಷ್ಮಿ ಅವರು ಆ ಮಾತುಗಳನ್ನು ಚಾಲೆಂಜ್ ಆಗಿ ತೆಗೆದುಕೊಂಡು 8 ವರ್ಷ ಲಾಂಡ್ರಿ ಮಿಷನ್ಗಳಲ್ಲಿ ದುಡಿದ ದುಡ್ಡಿನಲ್ಲಿ 4 ಹೊಸ ದೊಡ್ಡ ಲಾಂಡ್ರಿ ಮಿಷನ್ಗಳನ್ನು ಕೊಂಡುಕೊಳ್ಳುತ್ತಾರೆ. ಅವರ ಬಿಸ್ನೆಸ್ಸನ್ನು ಮತ್ತೆ ಆರಂಭ ಮಾಡುತ್ತಾರೆ. ದೊಡ್ಡ ದೊಡ್ಡ ಮೆಷಿನ್ ಖರೀದಿ ಮಾಡಿದ್ದರಿಂದ ಕೈಯಲ್ಲಿ 1 ರೂಪಾಯಿ ಕೂಡ ಇರಲಿಲ್ಲ. ತುಂಬ ಕಾನ್ಫಿಡೆನ್ಸ್ನಿಂದ ಮತ್ತೆ ಲಾಂಡ್ರಿ ಬಿಸ್ನೆಸ್ಸನ್ನು ಆರಂಭ ಮಾಡಿದೆ ಎಂದು ವಿಜಯಲಕ್ಷ್ಮಿ ಹೇಳುತ್ತಾರೆ. ಅದೇ ರೀತಿ ಮಾತು ಕೊಟ್ಟಂತೆ ಹೋಟೆಲ್ಗಳಿಗೆ ಒಳ್ಳೆಯ ರೀತಿಯಲ್ಲಿ ಬಟ್ಟೆಗಳನ್ನು ಒಗೆದು ಇಸ್ತ್ರಿ ಮಾಡಿ ಕೊಡುತ್ತಿರುತ್ತಾರೆ. ಇದರಿಂದ ವಿಜಯಲಕ್ಷ್ಮಿ ಅವರಿಗೆ ಆದಾಯ ಹೆಚ್ಚಾಗುತ್ತದೆ. ವಿಜಯಲಕ್ಷ್ಮಿ ಅವರು ಮತ್ತೆ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಮುಂದೆ ಅವರು ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತಾರೆ. ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸಸ್ ಕೇರಳದ ನೂರಾರು ಕಡೆ ಇದೆ. ಕೇರಳ ರಾಜ್ಯವನ್ನು ಬಿಟ್ಟರೆ ಹೊರದೇಶಗಳಲ್ಲೂ ಇವರ ಲಾಂಡ್ರಿ ಸರ್ವಿಸ್ ಇದೆ. ಅಮೆರಿಕ, ಆಸ್ಟ್ರೇಲಿಯಾ, ಬಾಲಿ, ಇಂಡೋನೇಷ್ಯಾ ದೇಶಗಳಲ್ಲೂ ಕೂಡ ವಿಜಯಲಕ್ಷ್ಮಿ ಅವರ ಲಾಂಡ್ರಿ ಸರ್ವಿಸನ್ನು ನಾವು ನೋಡಬಹುದು. ಇವರು ಮೊದಲು ಲಾಂಡ್ರಿ ಸರ್ವಿಸ್ ಮಾಡುತ್ತಿದ್ದಿದ್ದು ಹೊರದೇಶದಿಂದ ಬಂದ ಹೋಟೆಲ್ಗಳ ಜೊತೆ. ಆ ಹೋಟೆಲ್ ಮಾಲೀಕರು ವಿಜಯಲಕ್ಷ್ಮಿ ಅವರಿಗೆ ಏನು ಹೇಳುತ್ತಾರೆ ಎಂದರೆ, ನಮ್ಮ ಹೋಟೆಲ್ಗಳು ಬೇರೆ ಬೇರೆ ದೇಶಗಳಲ್ಲೂ ಇದೆ. ನಿಮ್ಮ ಲಾಂಡ್ರಿ ಸರ್ವಿಸ್ ತುಂಬ ಚೆನ್ನಾಗಿದೆ ಮತ್ತು ಎಕನಾಮಿಯಾಗಿಯೂ ಇದೆ. ಬಟ್ಟೆಗಳನ್ನು ಚೆನ್ನಾಗಿ ಒಗೆದು ಒಳ್ಳೆಯ ರೀತಿಯಲ್ಲಿ ಇಸ್ತ್ರಿ ಮಾಡಿ ಕೊಡುತ್ತೀರಾ. ಹೊರದೇಶದಲ್ಲಿರುವ ನಮ್ಮ ಹೋಟೆಲ್ಗಳಿಗೆ ನಿಮ್ಮ ಲಾಂಡ್ರಿ ಸರ್ವಿಸಸ್ಸೇ ಬೇಕು ಎಂದು ಹೋಟೆಲ್ ಮಾಲೀಕರು ವಿಜಯಲಕ್ಷ್ಮಿಗೆ ಹೇಳುತ್ತಾರೆ. ಮತ್ತೆ ಹೋಟೆಲ್ ಮಾಲೀಕರು ಹೇಳುತ್ತಾರೆ, ನೀವು ಯಾವುದೇ ತೊಂದರೆ ತೆಗೆದುಕೊಳ್ಳಬೇಡಿ, ನಿಮ್ಮ ಪರವಾಗಿ ನಾವೇ ಫಾರಿನ್ ಕಂಟ್ರೀಸ್ಗಳಲ್ಲಿ ಲಾಂಡ್ರಿ ಸರ್ವಿಸಸ್ಗಳನ್ನು ಆರಂಭ ಮಾಡುತ್ತೇವೆ. ದುಡ್ಡು ನಿಮ್ಮದು, ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು ಎಂದು ಹೇಳುತ್ತಾರೆ. ಹಾಗಾಗಿ ವಿಜಯಲಕ್ಷ್ಮಿ ಅವರು ಅವರ ಮಾತಿಗೆ ಒಪ್ಪಿಕೊಂಡು ಹೊರದೇಶಗಳಲ್ಲೂ ಅವರ ಲಾಂಡ್ರಿ ಬಿಸ್ನೆಸ್ಸನ್ನು ಶುರು ಮಾಡುತ್ತಾರೆ. ವಿಜಯಲಕ್ಷ್ಮಿ ಅವರಿಗೆ ಈಗ ವಯಸ್ಸು 92 ವರ್ಷ.
ಈಗಲೂ ಜೀವನದಲ್ಲಿ ತುಂಬ ಆಕ್ಟಿವ್ ಆಗಿದ್ದಾರೆ. ವಿಜಯಲಕ್ಷ್ಮಿ ಅವರು ಮದುವೆಯಾಗಿಲ್ಲ. ವಿಜಯಲಕ್ಷ್ಮಿ ಅವರು ಯಾಕೋ ಗೊತ್ತಿಲ್ಲ ಮದುವೆಯ ಕಡೆ ಗಮನ ಹರಿಸಲಿಲ್ಲ. ಒಂದು ವೇಳೆ ಮದುವೆಯಾಗಿದ್ದರೆ ವಿಜಯಲಕ್ಷ್ಮಿ ಅವರು ಇಂದು ಈ ಮಟ್ಟಕ್ಕೆ ಬೆಳೆಯುತ್ತಿದ್ದರೋ ಇಲ್ಲವೋ ಗೊತ್ತಿಲ್ಲ. ಆದರೆ ಅವರು ಒಬ್ಬರೇ ಜೀವನ ಮಾಡುತ್ತಿದ್ದಾರೆ. ಇವರ ಇನ್ನೊಂದು ವಿಶೇಷತೆ ಎಂದರೆ ವಿಜಯಲಕ್ಷ್ಮಿ ಅವರು ಕಾರು ಮತ್ತೆ ಬೈಕ್ಗಳನ್ನು ಓಡಿಸುವುದನ್ನು ಕಲಿತಿದ್ದು ಅವರ 70ನೇ ವಯಸ್ಸಿಗೆ. ವಿಜಯಲಕ್ಷ್ಮಿ ಅವರ ಸಾಧನೆ ತಿಳಿದು ಅಂದಿನ ಪತ್ರಿಕಾ ಮಾಧ್ಯಮದವರು ವಿಜಯಲಕ್ಷ್ಮಿ ಅವರಲ್ಲಿ ಅವರ ಸಾಧನೆಯ ಬಗ್ಗೆ ಪ್ರಶ್ನೆ ಕೇಳುತ್ತಾರೆ. ಆಗ ವಿಜಯಲಕ್ಷ್ಮಿ ಅವರು ಹೇಳುತ್ತಾರೆ, ನಾನು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೇನೆ ಎಂದರೆ ಮುಖ್ಯ ಕಾರಣ ನನ್ನ ತಂದೆ ತಾಯಿಯ ಆಶೀರ್ವಾದ, ಜೊತೆಗೆ ಸಾಧನೆ ಮಾಡಬೇಕು ಎಂಬುವ ಹಠ ಛಲದಿಂದ. ಅವರು ಮತ್ತೊಂದು ಮಾತನ್ನು ಹೇಳುತ್ತಾರೆ, ಜೀವನ ಯಾವಾಗ ಆರಂಭ ಮಾಡಿದ್ರಿ ಅನ್ನೋದು ಮುಖ್ಯವಲ್ಲ, ಜೀವನವನ್ನು ಹೇಗೆ ಆರಂಭ ಮಾಡಿದ್ರಿ ಅನ್ನೋದು ಮುಖ್ಯವಾಗುತ್ತದೆ. ಜೀವನದಲ್ಲಿ ಗೆದ್ದು ಸೋತರೆ ಆ ಸೋಲು ನೆನಪಿರುತ್ತದೆ, ಸೋತು ಗೆದ್ದರೆ ಆ ಗೆಲುವು ಚರಿತ್ರೆ ಸೇರುತ್ತೆ. ಜೀವನ ಹೇಗೆ ಮುಗಿಸಿದ್ದೀರಾ ಎನ್ನುವುದನ್ನು ಮಾತ್ರ ಇತಿಹಾಸ ನೆನಪಿಸುತ್ತದೆ ಎಂಬ ಅದ್ಭುತ ಮಾತುಗಳನ್ನು ಹೇಳುತ್ತಾರೆ ವಿಜಯಲಕ್ಷ್ಮಿ ಅವರು. ಹೀಗೆ ಅವರು ಒಂದು ದಿನ ಬೈಕ್ ಓಡಿಸಿಕೊಂಡು ರಸ್ತೆಯಲ್ಲಿ ಹೋಗುವಾಗ ಪೊಲೀಸರು ಅಡ್ಡ ಹಾಕಿ ಅವರ ಲೈಸೆನ್ಸನ್ನು ಕೇಳುತ್ತಾರೆ. ಇವರ ವಯಸ್ಸನ್ನು ನೋಡಿ ಪೊಲೀಸರು ಆಶ್ಚರ್ಯಗೊಂಡು ಏನಿವರು, ಯಾರು ಎಂದು ಕೇಳುತ್ತಾರೆ. ನಂತರ ವಿಜಯಲಕ್ಷ್ಮಿ ಅವರ ಸಾಧನೆಯ ಬಗ್ಗೆ ಗೊತ್ತಾಗಿ ಅವರು ಗೌರವದಿಂದ ಸೆಲ್ಯೂಟ್ ಹೊಡೆಯುತ್ತಾರೆ. ಸ್ನೇಹಿತರೆ, ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂಬುದನ್ನು ಯಾವ ವಯಸ್ಸಿನಲ್ಲಾದರೂ ಮಾಡಬಹುದು ಎನ್ನುವುದನ್ನು ವಿಜಯಲಕ್ಷ್ಮಿಯವರು ತೋರಿಸಿಕೊಟ್ಟಿದ್ದಾರೆ. ಅವರ ಈ ಸಾಧನೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.